ಎಲ್ಲರಿಗೂ ನಮಸ್ಕಾರ. ನೋಡ್ತಾರೆ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಹಿಸ್ಟ್ರಿ ಆಧುನಿಕ ಭಾರತದ ಇತಿಹಾಸ ಡಿ ಎಸ್ ಸಿ ನೈನ್ನಲ್ಲಿ ಬರ್ತಕ್ಕಂತಹ ಒಂದು model question paper ಇದೆ. ಈ ಒಂದು ಕ್ವಶನ್ ಪೇಪರ್ದಲ್ಲಿ ಯಾವ ರೀತಿಯಾದಂತಹ ಪ್ರಶ್ನೆಗಳು ಕೇಳಿದ್ದಾರೆ ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಅಂಕಗಳೇನಪ್ಪ ಅಂತಂದ್ರೆ ಅರವತ್ತು ಅಂಕಗಳಾಗಿರ್ತದೆ. ಇಲ್ಲೇನಪ್ಪ ಅಂತಂದ್ರೆ ಮೊದಲನೇದಾಗಿ ವಿಭಾಗ ಅದಲ್ಲಿ ಏನಂದ್ರೆ ಎರಡು ಅಂಕದ ಪ್ರಶ್ನೆಗಳು ಕೊಟ್ಟಿದ್ದಾರೆ. ಇಲ್ಲೇನಂದ್ರೆ ಹನ್ನೆರಡು ಪ್ರಶ್ನೆಗಳು ಕೊಟ್ಟಿರ್ತಾರೆ. ಅದರಲ್ಲಿ ಬೇಕಾದ ಹತ್ತು ಪ್ರಶ್ನೆಗಳು ಉತ್ತರಿಸಿದಲ್ಲಿ ನಮ್ಗೆ ಇಪ್ಪತ್ತು ಅಂಕಗಳು ದೊರೀತವೆ. ಇಲ್ಲಿ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತಕ್ಕಂಥದ್ದು ಹತ್ತು ಪ್ರಶ್ನೆಗಳಿದ್ದಾವೆ. ಮೊದಲನೇದಾಗಿ ಪ್ರಾಚೀನ ನಗರ ರಾಜ್ಯಗಳನ್ನು ಹೆಸರಿಸಿರಿ ಅಂತಕ್ಕಂಥ ಪ್ರಶ್ನೆ ಇದೆ. ಎರಡು, ರೋಮನ್ ಎಲಿನಿಕ್ಚನ್ ಎಂದರೇನು? ಮೂರು, ರೋಮನ್ ಸಾಮ್ರಾಜ್ಯದಲ್ಲಿ ಕ್ರೈಸ್ತ ಧರ್ಮವು ಹೇಗೆ ಪ್ರವೇಶಿಸಿತು? ಇನ್ನು ನಾಲ್ಕನೆಯ ಪ್ರಶ್ನೆ, ಇಂದು ಬೈಜಾಂಟೈನನ್ನು ಏನೆಂದು ಕರೆಯಲ ಕರೆಯುತ್ತಾರೆ ಅಂತಕ್ಕಂಥದ್ದು. ಐದು, ಯುರೋಪದಲ್ಲಿ ಎಷ್ಟು ಮುಸ್ಲಿಂ ದೇಶಗಳಿವೆ? ಆರು, ಉಳಿಗಮಾನ್ಯ ಪದ್ಧತಿ ಎಂದರೇನು? ಏಳನೇ ಪ್ರಶ್ನೆ, ನವೋದಯ ಪಿತಾಮಹ ಎಂದು ಯಾರಿಗೆ ಮತ್ತು ಏಕೆ ಕರೆಯುತ್ತಾರೆ? ಎಂಟು, ಹೊಸ ಧಾರ್ಮಿಕ ಆದೇಶಗಳು ಯಾವುವು? ಒಂಬತ್ತು, ಮಧ್ಯಕಾಲೀನ ಅರಿಸ್ಟಾಟಲ್ ಎಂದು ಯಾರನ್ನು ಕರೆಯಲಾಗುತ್ತದೆ ಮತ್ತು ಏಕೆ? ಹತ್ತು, ಯಾವ ಘಟನೆಯನ್ನು ಕಪ್ಪು ಸಾವು ಎಂದು ಕರೆಯುತ್ತಾರೆ? ಹನ್ನೊಂದು, ಮಾನವತಾವಾದ ಎಂದರೇನು? ಹನ್ನೆರಡು, ಯಾರನ್ನು ಮತ್ತು ಏಕೆ ಪ್ರೊಟೆಸ್ಟಂಟ್ ಪಿತಾಮಹ ಎಂದು ಕರೆಯುತ್ತಾರೆ ಅಂತಕ್ಕಂಥ ಒಂದು ಹನ್ನೆರಡು ಪ್ರಶ್ನೆಗಳೇನಂದ್ರೆ ಹತ್ತು ಹತ್ತು ಪ್ರಶ್ನೆಗಳಲ್ಲಿ ಉತ್ತರಿಸಿದಲ್ಲಿ ನಮ್ಗೆ ಎರಡು ಅಂಕದಿಂದ ಇಪ್ಪತ್ತು ಅಂಕಗಳು ದೊರೀತವೆ. ಇನ್ನು ವಿಭಾಗ ಬದಲ್ಲಿ ಬರೋದಾದರೆ ಇಲ್ಲೇನಪ್ಪ ಅಂತಂದ್ರೆ ಯಾವುದಾದ್ರೂ ನಾಲ್ಕು ಪ್ರಶ್ನೆಗಳಿಗೆ ಉತ್ತರಿಸಿದಲ್ಲಿ ನಮ್ಗೆ ಇಪ್ಪತ್ತು ಅಂಕಗಳು ದೊರೀತವೆ. ಮೊದಲನೇ ಪ್ರಶ್ನೆ, ಪ್ರಾಚೀನ ಗ್ರೀಸ್ ದೇಶದ ನಗರ ರಾಜ್ಯಗಳ ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ. ಎರಡು, ಪ್ರಾಚೀನ ಕಾಲದಲ್ಲಿ ಗ್ರೀಸ್ ದೇಶವನ್ನು ಸುವರ್ಣ ಯುಗ ಎಂದು ಏಕೆ ಕರೆಯಲಾಗಿದೆ? ಮೂರು, ಮಧ್ಯಯುಗದ ಚರ್ಚ್ ಸುಧಾರಣೆಗಳನ್ನು ಕುರಿತು ವಿವರಿಸಿರಿ. ನಾಲ್ಕು, ಉಳಿಗಮಾನ್ಯ ಪದ್ಧತಿಯ ಪರಿಣಾಮಗಳನ್ನು ವಿಶ್ಲೇಷಿಸಿರಿ. ಇನ್ನು ಐದನೆಯ ಪ್ರಶ್ನೆ, ಮಧ್ಯಯುಗದಲ್ಲಿ ಅರಿಸ್ಟಾಟಲ್ನ ಮರುಶೋಧನೆ ಕುರಿತು ವಿವರಿಸಿರಿ. ಟು, ಕಪ್ಪು ಸಾವಿನ ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ ಅಂತಕ್ಕಂಥ ಇದು ಐದು ಅಂಕದ ಪ್ರಶ್ನೆಗಳಿರ್ತವೆ. ಇನ್ನು ವಿಭಾಗ ಕದಲ್ಲಿ ಏನಪ್ಪ ಅಂತಂದ್ರೆ ಹತ್ತು ಅಂಕದ ಪ್ರಶ್ನೆಗಳನ್ನು ನೋಡೋದಾದರೆ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಉತ್ತರಿಸಿರಿ.
ಮೊದಲನೇದಾಗಿ, ರೋಮನ್ ಸಾಮ್ರಾಜ್ಯದಲ್ಲಿ ಕ್ರಿಶ್ಚಿಯನ್ ಧರ್ಮ ಹೇಗೆ ಪ್ರವೇಶಿಸಿತು ಎಂಬುದರ ಬಗ್ಗೆ ವಿವರಿಸಿರಿ. ಎರಡು, ರೋಮನ್ ಸಾಮ್ರಾಜ್ಯದ ಪತನಕ್ಕೆ ಕಾರಣಗಳನ್ನು ವಿವರಿಸಿರಿ. ಮೂರು, ಹನ್ನೆರಡನೇ ಶತಮಾನದ ನವೋದಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿರಿ. ಇನ್ನು ಕೊನೆಯದಾಗಿ, ಪ್ರೊಟೆಸ್ಟೆಂಟ್ ಸುಧಾರಣೆಯು ಹೇಗೆ ವೈಜ್ಞಾನಿಕ ಕ್ರಾಂತಿಗೆ ಕಾರಣವಾಯಿತು ಅಂತಕ್ಕಂಥ ನಾಲ್ಕು ಪ್ರಶ್ನೆಗಳಿದಾವೆ. ಇಲ್ಲಿ ಏನಪ್ಪ ಅಂತಂದ್ರೆ ಎರಡು ಪ್ರಶ್ನೆಗಳಿಗೆ ಉತ್ತರಿಸಿದಲ್ಲಿ ಹತ್ತು ಅಂಕಗಳು ದೊರಿತವೆ. ಇಷ್ಟೇನಪ್ಪ ಅಂತಂದ್ರೆ history D S C ನೈನ್ನಲ್ಲಿ ಬರ್ತಕ್ಕಂಥ ಒಂದು model question paper ಅಂತ ಹೇಳ್ಬೋದು. ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನು ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡ್ತಾರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕಿ ವಿಡಿಯೋ ನೋಟಿಫಿಕೇಶನ್ ತಲುಪೋದು ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಆಗೋಣ. ಧನ್ಯವಾದಗಳು.